Hi, welcome back to my channel. ನಾನು ಅಶು. ತುಂಬ ದಿನದಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಅಂದರೆ ಒಂದು ಮೂರ್ನಾಲ್ಕು ದಿನದಿಂದ ಯಾವುದೇ ರೀತಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಹಾಗೆ ನನಗೆ ಪರ್ಸ್ನಲಾಗಿ ಇನ್ಸ್ಟಾಗ್ರಾಮಲ್ಲಿ ಯಾಕೆ ನೀವು ವೀಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ, ನಮಗೆ ಇನ್ನೊಮ್ಮೆ ತೋರಿಸ್ಕೊಡಿ ಅಂತ ತುಂಬ ಜನ ಕೇಳ್ತಾಯಿದ್ರು. ಮತ್ತು ನಾವು ಕೂಡ ಆರ್ಡರ್ ಮಾಡ್ಕೊಬೇಕು ಅಂತ. ಖಂಡಿತವಾಗ್ಲೂ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ನೀವು ನೋಡಿ ಆರ್ಡರ್ನ ಮಾಡ್ಕೊಬೋದು. ಈ ತುಂಬ ಆರ್ಡರ್ಸ್ ಬಂದಿತ್ತು, ಈಗ ನೀವು ನೋಡ್ತಾ ಇರ್ಬೋದು. ಇವತ್ತು ನಾನು ಹತ್ತತ್ರ ಒಂದು ಇಪ್ಪತ್ತು ಕೆ ಜಿ ಆಗಷ್ಟು ಪೌಡರ್ನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನು ಉದ್ದಿನ ಬೇಳೆ ಹಾಕ್ಕೊಂಡೆ, ಆಮೇಲೆ ಕಾಬಲ್ ಕಡಲೆ ಹಾಕ್ಕೊಂಡೆ, ಆಮೇಲೆ ಮೈಸೂರು ದಾಲ್ ಹಾಕ್ಕೊಂಡೆ. ಎಲ್ಲನೂ ನಾನಿಲ್ಲಿ ಮೂರು ಮೂರು ಕೆ ಜಿಯಷ್ಟು ತೊಗೊತಾ ಇದ್ದೀನಿ. ಅಂದರೆ ಕ್ವಾಂಟಿಟಿ ಕೆಲವರು ಸ್ವಲ್ಪ ಸ್ವಲ್ಪ ಹಾಕ್ತಾರೆ, ಬಟ್ ನಾನು ಆ ರೀತಿ ಮಾಡೋಕ್ಕೆ ಹೋಗ್ತಾಯಿಲ್ಲ, ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಇದ್ದಷ್ಟು ನಮಗೆ ಅದರಿಂದ ಬೆನಿಫಿಟ್ಸೇ ಹೊರ್ತು ಯಾವುದೇ ರೀತಿ ನಮ್ಗೆ ಅದರಿಂದ ತೊಂದರೆ ಅಂತೂ ಆಗಲ್ಲ. ಏನಕ್ಕೆ ಅಂದರೆ ಇದೆಲ್ಲ ನಾವು ತಿನ್ನುವಂಥ ಪದಾರ್ಥ. ಇನ್ನು ನಾವು ಇದನ್ನು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ನಮಗೆ ಎಂಥ ಬೆನಿಫಿಟ್ ಸಿಗುತ್ತೆ ಅಂತಂದರೆ ಅದನ್ನು ಹೇಳೋಕ್ಕೂ ಆಗಲ್ಲ, ಅಷ್ಟು ಬೆನಿಫಿಟ್ ಸಿಗುತ್ತೆ. ಮತ್ತು ಇದು ನಲಂಗು ಮಾವು ಅಂತ ನೀವು ಯಾಕೆ ಈ ನೇಮ್ ಇಟ್ರಿ ಅಂತ ನನಗೆ ತುಂಬ ಜನ ಕೇಳಿದ್ರಿ. ಇದು ಕೇರಳದಲ್ಲಿ ತುಂಬ ಫೇಮಸ್ ಆಗಿರೋ ಅಂಥ ಒಂದು ಪೌಡರ್, ಅದಕ್ಕೆ ನಾನು ಈ ನೇಮ್ನ ಇಟ್ಟಿದ್ದೀನಿ. ಇನ್ನು ಹಸಿರು ಕಾಳು ಹಾಕಿದ್ದೀನಿ, ಮತ್ತು ಈಗ ಕಡಲೆಬೇಳೆನೂ ಹಾಕ್ಕೊತಾ ಇದ್ದೀನಿ. ಹಸಿರು ಕಾಳಲ್ಲಿ ನಮ್ಮ ಸ್ಕಿನ್ ತುಂಬ ಅಂದರೆ ತುಂಬ ವೈಟ್ನಿಂಗ್ ಮಾಡುತ್ತೆ. ಈಗ ನಾನು ಹಾಕ್ಕೊಳ್ತಾ ಇರೋದು ಬಾರ್ಲಿ ಅಕ್ಕಿ. ಬಾರ್ಲಿ ಅಕ್ಕಿ ಹಾಕೋದ್ರಿಂದ ಫೇಸ್ ತುಂಬ ಚೆನ್ನಾಗಾಗುತ್ತೆ. ಮತ್ತು ಈಗ ನಾನು ಇಲ್ಲಿ ನಾವೇ ಸ್ವತಃ ನಮ್ಮ ಗದ್ದೆಯಲ್ಲಿ ಬೆಳೆದಿರೋವಂಥ ಸಣ್ಣ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಅದು ಅಂದ ನಾನಿಲ್ಲಿ ಒಂದುವರೆ ಕೆ ಜಿ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ನೀಟಾಗಿ ಮಿಕ್ಸ್ ಕೂಡ ಮಾಡ್ಕೊತಾ ಇದ್ದೀನಿ. ಟ್ರಸ್ಟ್ ಮೀ, ಈ ಒಂದು ಫೇಸ್ ಪ್ಯಾಕ್ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ. ಯಾವುದೇ ರೀತಿ ಪಿಗ್ಮೆಂಟೇಷನ್ ಇಲ್ದಂಗೆ ಕ್ಲಿಯರ್ ಮಾಡುತ್ತೆ. ಈಗ ನಾನು ಹಾಕ್ಕೊಳ್ತಾ ಇರೋದು ಬಜೆ ಮತ್ತು ಜಾಯ್ಕಾಯಿ. ಇದರಲ್ಲಿ ಪಿಗ್ಮೆಂಟೇಷನ್ ಬರೋದನ್ನು ಕೂಡ ತಡೆಗಟ್ಟುತ್ತೆ, ಅಷ್ಟು ಒಳ್ಳೆಯದು. ನಾವು ಡಾಕ್ಟರ್ಸ್ ಹೇಳೋದನ್ನು ಖಂಡಿತವಾಗ್ಲೂ ಫಾಲೋ ಮಾಡ್ತೀವಿ, ಇಲ್ಲ ಅಂತ ಅನ್ನಲ್ಲ. ಬಟ್ ಅವ್ರು ಹೇಳೋದನ್ನು ಅಷ್ಟೇ, ತುಂಬ ಲೇಟಾಗಿ ಹೋಗುತ್ತೆ ಪಿಗ್ಮೆಂಟೇಷನ್ ಅಂತ ಹೇಳ್ತಾರೆ. ಬಟ್ ಬಜೆಯಲ್ಲಿ ಮತ್ತು ಜಾಯ್ಕಾಯಲ್ಲಿ ಇರೋ ಅಂಥ ಬೆನಿಫಿಟ್ಸು ಪಿಗ್ಮೆಂಟೇಷನ್ ರಿಮೂವ್ ಮಾಡೋದಕ್ಕೆ ಬೇರೆ ಯಾವುದ್ರಲ್ಲೂ ಇಲ್ಲ. ಅದರಲ್ಲೂ ನಾನು ಅರಿಶಿನ ಹಾಕ್ಕೊತಾ ಇದ್ದೀನಿ, ಬಾದಾಮಿ ಹಾಕ್ಕೊತಾ ಇದ್ದೀನಿ. ಇದೆಲ್ಲದರಲ್ಲೂ ನಮಗೆ ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಮತ್ತು ತುಂಬ ಆಳವಾಗಿ ಉಳಿದಿರೋಂಥ ಕಲೆ ಆಗಿರ್ಬೋದು, ಬ ಬರ್ತಾರ ಪಿಂಪಲ್ಸ್ನು ಕೂಡ ಅದು ಬರ್ದಿರಂಗೆ ಮಾಡುತ್ತೆ. ಇನ್ನು ರೋಸ್ ಪೆಟಲ್ಸಲ್ಲೆಲ್ಲ ಏನೇನು ಬೆನಿಫಿಟ್ಸ್ ಇದೆ ಅನ್ನೋದು ನಿಮಗೆ ಗೊತ್ತು, ಎಷ್ಟು ಒಳ್ಳೆಯದು ಅಂತ. ಇನ್ನು ನಾನು ಇಲ್ಲಿ ಒಣಗಿರೋಂಥ ರೋಸ್ ಪೆಟಲ್ಸ್ನ ಹಾಕ್ಕೊತಾ ಇದ್ದೀನಿ. ಈಗ ನಾನು ಹಾಕ್ಕೊತಾ ಇರೋದು ದಾಸವಾಳದ್ದು, ಕೆಂಪು ದಾಸವಾಳದ್ದು ಫ್ಲವರು. ತುಂಬ ಅಂದರೆ ತುಂಬ ಒಳ್ಳೆ ಫ್ಲವರ್ಗಳಿದೆಲ್ಲ. ಒಂದು ಇಪ್ಪತ್ತೆಂಟು ಐಟಮ್ನ ಹಾಕಿ ಮಾಡಿರುವಂಥ ಪೌಡರ್ ಇದು. ಎಂಥ ಬೆನಿಫಿಟ್ಸ್ ಕೊಡ್ತಾ ಇದೆ ಅಂತಂದರೆ, ತೊಗೊಂಡಿರೋರಂತೂ ನಮಗೆ ಇನ್ನೊಂದು ಸಲ ಬೇಕು, ಆ ಘಮ ಅಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅವರಂ ಹೂ ಆಗಿರ್ಬೋದು, ಮಂಗಳಂ ಹೂ ಆಗಿರ್ಬೋದು, ಮತ್ತು ಕಾಚೋರ, ಕರುಂಮ ಜೀರಾ ಸಖತ್ ಬೆನಿಫಿಟ್ಸ್ ಕೊಡ್ತಾ ಇದೆ.
ಇದೆಲ್ಲ ಪ್ರಾಡಕ್ಟನ್ನು ನಾನು ಒಂದ್ಸಲ ಡಿಸ್ಕ್ರಿಪ್ಷನಲ್ಲೂ ಕೂಡ ಆ್ಯಡ್ ಮಾಡಿರ್ತೀನಿ. ನೀವು ಮಾಡ್ಕೋಬೇಕು ಅನ್ನೋರು ಖಂಡಿತವಾಗ್ಲೂ ಮನೇಲೂ ಮಾಡ್ಕೊಬೋದು. ಬಟ್ ಇಲ್ಲ ನಮಗೆ ಈ ಥರ ಪದಾರ್ಥ ಎಲ್ಲ ಇಲ್ಲೆಲ್ಲ ಸಿಗಲ್ಲ, ನಮಗೆ ಖಂಡಿತವಾಗ್ಲೂ ಮಾಡಿಕೊಡಿ ಅಂತ ಅಂದರೆ ಖಂಡಿತವಾಗ್ಲೂ ಶೋರ್ ನಾವು ಮಾಡಿ ಕೊಡ್ತಾ ಇದ್ದೀವಿ. ಯಾರಿಗೆ ಬೇಕು, ಯಾರಿಗೆ ಹೆಲ್ಪ್ಫುಲ್ ಆಗುತ್ತೆ, ಯಾರು ವರ್ಕಲ್ಲಿದ್ದಾರೆ, ಯಾರು ತುಂಬ ಪಿಗ್ಮೆಂಟೇಷನಿಂದ ಸಫರ್ ಪಡ್ತಾ ಇದ್ದಾರೆ ಅಂಥವ್ರು ಖಂಡಿತವಾಗ್ಲೂ ನಮ್ಮ ಹತ್ರ ಆರ್ಡರ್ ಮಾಡಿ ತೊಗೊತಾ ಇದ್ದಾರೆ. ಅಂಥವ್ರಿಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗ್ತಾ ಇದೆ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಪ್ರತಿಯೊಂದು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಏನಕ್ಕೆ ಅಂದರೆ ತೊಗೊಂಡು ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಅವರು ರಿವ್ಯೂ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವ, ಸೊ ಫಿಫ್ಟೀನ್ ಡೇಸ್ ಆಯ್ತಾ ಬಂತು, ಈಗ ಅವರು ರಿವ್ಯೂ ಕೂಡ ನನಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ನಾನು ಮಾಡ್ತಾ ಇರೋವಂಥದ್ದು ಫೇಸ್ ಪ್ಯಾಕು. ಫೇಸ್ ಪ್ಯಾಕಿಗೂ ಅಷ್ಟೇ ನಾನು ಬರೀ ಒಂದು ಪದಾರ್ಥ ಹಾಕ್ತಲ್ಲ, ಹತ್ತತ್ರ ಹತ್ತರಿಂದ ಹನ್ನೊಂದು ಪದಾರ್ಥ ಹಾಕ್ಕೊತಾ ಇದ್ದೀನಿ. ಈಗ ನಾನು ಮೊದಲನೇದಾಗಿ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಮತ್ತು ಉದ್ದಿನಬೇಳೆ. ಉದ್ದಿನ ಬೇಳೆಯಲ್ಲಿ ನಮಗೆ ಯಾವ ರೀತಿ ನಮ್ಮ ಕಪ್ಪು ಕಲೆಗಳನ್ನ ತೆಗೆಯುತ್ತೆ ಅಂತಂದರೆ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಅಷ್ಟು ಕಪ್ಪು ಕಲೆಗಳನ್ನ ತೆಗೆಯುತ್ತೆ ಉದ್ದಿನಬೇಳೆ, ಅಕ್ಕಿ, ರೋಸ್ ಪೆಟಲ್ಸ್ ಮತ್ತು ಕಡಲೆಕಾಳು. ಮ ಮಸೂರ್ ದಾಲ್ನ ನಾನು ಕ್ವಾಂಟಿಟಿ ಜಾಸ್ತಿ ತಗೊತಾ ಇದ್ದೀನಿ. ಯಾಕೆ ಅಂದರೆ ಮಸೂರ್ ದಾಲಲ್ಲಿ ಅಷ್ಟೇ ಬೆನಿಫಿಟ್ಸ್ ಇದೆ. ನಿಮ್ಮ ಸ್ಕಿನ್ನು ಟೈಟ್ ಆಗುತ್ತೆ ಮತ್ತು ಸಾಫ್ಟ್ನೆಸ್ ಆಗುತ್ತೆ, ನಿಮ್ಮ ಸ್ಕಿನ್ ಕೂಡ ಬ್ರೈಟ್ ಕೂಡ ಆಗುತ್ತೆ. ಅಷ್ಟು ಒಂದು ಬೆನಿಫಿಟ್ಸ್ ಇದೆ. ಇನ್ನು ಹಸಿರು ಕಾಳಂತೂ ನಾನು ಮಿಸ್ ಮಾಡೋದೇ ಇಲ್ಲ. ಯಾರಿಗೆಲ್ಲ ಕಡಲೆಕಾಳು ಆಗಲ್ಲ ಅಂತ ಹೇಳ್ತೀರಾ, ನಾನು ಹಸಿರು ಕಾಳು ಹಾಕಿದ್ದೀನಿ, ಅದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಅಂತೂ ಆಗೋದೇ ಇಲ್ಲ. ತಿನ್ನೋ ಅಂಥ ಪದಾರ್ಥದಲ್ಲಿ ಮುಖಕ್ಕೆ ಹಚ್ಕೊಂಡ್ರೆ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಹೇಳಿ? ನಾವು ಯಾವುದೋ ಗೊತ್ತಿಲ್ಲದೆ ಇರೋಂಥ ಸೋಪು, ಗೊತ್ತಿಲ್ಲದಿರೋ ಅಂಥ ಫೇಸ್ ವಾಶ್ನ ತೊಗೊತೀವಿ, ಅವ್ರು ಅದನ್ನು ಏನು ಬಳಸ್ತಾರೆ ಅಂತ ಗೊತ್ತಿರಲ್ಲ. ಬಟ್ ನಾವು ಮನೇಲೇ ಅಂತ ಮಾಡೋ ಅಂಥ ಇಂಗ್ರೀಡಿಯೆಂಟ್ಸ್ ಇರುತ್ತೆ ನೋಡಿ, ಹೋಮ್ ಮೇಡ್ ಅಂತಾರಲ್ಲ, ಅದು ನಿಜವಾಗ್ಲೂ ಸಕ್ಸಸ್ ಅಂತೂ ಕೊಡೋದಂತೂ ಪಕ್ಕ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ರಿಸಲ್ಟ್ ಸಿಗ್ತಾ ಇದೆ. ಇನ್ನು ಅರಿಶಿನ, ನಾನು ಕಸ್ತೂರಿ ಅರಿಶಿನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಕೆಲವ್ರಿಗೆ ಅರಿಶಿನ ಹೀಟ್ ಅಂತ ಆಗಲ್ಲ, ಅದಕ್ಕೆ ನಾನು ಬಾದಾಮಿ ಹಾಕೋದ್ರಿಂದ ತಂಪಲ್ವ, ಸೊ ನಾನು ಬಾದಾಮಿನೂ ಆ್ಯಡ್ ಮಾಡ್ತಾ ಇದ್ದೀನಿ. ಬಾದಾಮಿ ಬರೀ ನಲಂಗು ಮಾವು ಪೌಡರ್ಗೆ ಹಾಕಿಲ್ಲ, ನಾನು ಫೇಸ್ ವಾಶ್ ಪೌಡರ್ಗೂ ಕೂಡ ಬಾದಾಮಿ ಆ್ಯಡ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಒಂದು ಒಳ್ಳೆ ರಿಸಲ್ಟ್ ಕೊಡಲಿ, ಎಲ್ಲರೂ ತುಂಬ ಚೆನ್ನಾಗಾಗಲಿ ಅನ್ನೋದೇ ನನ್ನ ಉದ್ದೇಶ. ಅಷ್ಟು ನನ್ನ ನಂಬಿ ವ್ಯೂವರ್ಸ್ ತಗೊತಾ ಇದ್ದಾರೆ ಅಂದರೆ ಖುಷಿ ಆಗುತ್ತೆ. ಆ ಕಸ್ಟಮರ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇಲ್ಲಿ ಆರೆಂಜ್ದು ಮರದ ಚಕ್ಕೆ ಹಾಕೊತಾ ಇದ್ದೀನಿ. ಲಾವಂಚ ಬೇರಾಗಿರ್ಬೋದು, ತುಂಬ ಅಂದರೆ ತುಂಬ ನಮ್ಮ ಫೇಸ್ಗೆ ಒಳ್ಳೆ ಬೆನಿಫಿಟ್ಸ್ ಕೊಡುತ್ತೆ. ಈಗ ನಾನು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಮಿಲ್ಗೆ ಹಾಕೊಂಬರೋಕ್ಕೆ ಕೊಟ್ಟು ಕಳಿಸ್ತಾ ಇದ್ದೀನಿ. ಟ್ರಸ್ಟ್ ಮೀ, ಇದರಿಂದ ಒಳ್ಳೆ ರಿಸಲ್ಟ್ ಅಂತೂ ಸಿಗೋದೊಂದು ಗ್ಯಾರಂಟಿ. ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರ್ ಇದೆ, ನೀವು ಬೇಕು ಅಂತ ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ. ನಾನು ಇನ್ಸ್ಟಾಗ್ರಾಮಲ್ಲಿ ರಿವ್ಯೂ ಕೂಡ ಹಾಕಿರ್ತೀನಿ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ನೀವು ಚೆಕ್ ಮಾಡ್ಬೋದು, Shri bhanavi volgs ಅಂತಲೇ ಇದೆ. ಇನ್ನು ಅದಾದ ನಂತರ ಮಿಲ್ ಹಾಕಿಸ್ಕೊ ಬಂದಾದಮೇಲೆ ನಾನು ಅದಕ್ಕೆ ಸುಮಾರು ಥಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಈಗ ನಾನು ಆ್ಯಡ್ ಮಾಡ್ತಿರೋ ಅಂಥ ಥಿಂಗ್ಸ್ ಬಂದು ಬೇವು ಬೇವು ಪೌಡರ್ ನಾನು ಮಿಲ್ ಹಾಕಿಸ್ಕೊಳ್ಳಲ್ಲ ಅಂತ ನಾನು ಬೇವು ಪೌಡರ್ನೇ ತಂದಿಟ್ಕೊಂಡಿದ್ದೀನಿ. ಎರಡಕ್ಕೂ ಕೂಡ ಬೇವು ಪೌಡರ್ ಹಾಕೊತಾ ಇದ್ದೀನಿ. ಇನ್ನು ನಲಂಗ ಮಾವು ಪೌಡರ್ಗೆ ಬಂದು ನಾನು ಶ್ರೀಗಂಧ ಪೌಡರ್ನ ಹಾಕೊತಾ ಇದ್ದೀನಿ.
ಇನ್ನು ಅತಿ ಮಧುರನ ನಾನು ಫೇಸ್ ವಾಶ್ಗೂ ಹಾಕ್ಕೊತಾ ಇದ್ದೀನಿ, ನಲಂಗ ಪೌಡರ್ಗೂ ಹಾಕ್ಕೊತಾ ಇದ್ದೀನಿ. ಅತಿ ಮಧುರ ಅಂತೂ ನಮ್ಮ ಫೇಸ್ನ ಬ್ರೈಟಿಂಗ್ ಮಾಡೋದ್ರಲ್ಲಿ ನಂಬರ್ ಒನ್ ಅಂತಲೇ ಹೇಳ್ಬೋದು. ಇದೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿದೆ. ಹಳೇ ಕಾಲದಲ್ಲಿ ಬಳಸ್ತಿದ್ದ ಅಂಥ ಐಟಮ್ ಇದು. ಯಾವುದೇ ರೀತಿ ಸೋಪ್ ಇಲ್ಲದೇದಾಗ ಇದನ್ನು ಬಳಸಿ ಅವ್ರ ಸೌಂದರ್ಯನ ಅವ್ರ ಸಾಯೋವರೆಗೂ ಅಷ್ಟು ಚೆನ್ನಾಗಿ ಇಟ್ಕೊತಿದ್ದಿದ್ದು. ಆವಾಗೆಲ್ಲ ಯಾವುದೇ ರೀತಿ ಈ ರೀತಿ ಪಿಗ್ಮೆಂಟೇಷನ್ಸ್ ಇರ್ತಾ ಇರಲಿಲ್ಲ, ಈ ರೀತಿ ಕಪ್ಪು ಕಲೆಗಳಿರಲಿಲ್ಲ. ಈಗಲೂ ನಮ್ಮ ಅಜ್ಜಿದಿರ ಮುಖ ಎಷ್ಟು ಚೆನ್ನಾಗಿರ್ತದೆ ನೀವು ನೋಡ್ಬೋದು. ಅಂಥ ಒಂದು ಐಟಮಲ್ಲಿ ಮಾಡಿರೋ ಅಂಥ ಪ್ರಾಡಕ್ಟ್ ಇದು. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ನನಗೆ ಆರ್ಡರ್ಸ್ ಬಂದಿದೆ ಅಂತ ಅಂದರೆ, ನನ್ನನ್ನು ನಂಬಿ ಹೈದ್ರಾಬಾದಿಂದ ಆಗಿರ್ಬೋದು, ಬಾಂಬೆಯಿಂದ ಆಗಿರ್ಬೋದು, ಬಾಂಬೆಯಿಂದ ನಮಗೆ ಐದು ಆರ್ಡರ್ ಬಂದಿದೆ. ನಿಜವಾಗ್ಲೂ ಖುಷಿ ಆಗುತ್ತೆ. ನಾನಿಲ್ಲಿ ಕೂತ್ಕೊಂಡು ನನಗೆ ತಿಳಿದಿರೋ ಅಂಥ ಒಂದು ವೀಡಿಯೋನ ಮಾಡ್ತಾ ಇರ್ತೀನಿ. ಅವರು ಅಲ್ಲಿ ನನ್ನ ಒಂದು ಮಾತನ್ನು ನಂಬಿ ಪ್ರತಿಯೊಂದನ್ನು ನಂಬಿ ಮಾಡ್ತಾ ಇದ್ದಾರೆ ಅಂದರೆ ಆ ನಂಬಿಕೆಯಲ್ಲಿ ನಮ್ಮ ಮಾತಲ್ಲಿ ಸತ್ಯ ಇರಬೇಕು, ನಮ್ಗೆ ಅದರಿಂದ ಉಪಯೋಗ ಆಗಿರಬೇಕು, ಬೇರೆಯವ್ರಿಗೂ ಉಪಯೋಗ ಆಗಬೇಕು ಅಂತ ಅಂದರೆ ಟ್ರಸ್ಟ್ ಮೀ, ಇದರಿಂದ ಒಳ್ಳೆ ಬೆನಿಫಿಟ್ಸ್ ಇದೆ. ಅಷ್ಟೇ ಒಳ್ಳೆ ಗ್ಲೋ ಬರ್ತಾ ಇದೆ, ಚೆನ್ನಾಗೂ ಆಗ್ತಾ ಇದ್ದಾರೆ. ಸುಮಾರು ಜನ ಹೇಳ್ತಾರೆ ಆ ಘಮಕ್ಕೆ ದೇವಸ್ಥಾನದಲ್ಲಿ ಕೊಡೋ ಒಂದು ಧೂಪದ ಘಮ ಥರ ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ ಅಂತ ಹೇಳಿದಾಗ ಆ ಮಾತು ಕೇಳೋಕ್ಕೆ ಒಂದು ಖುಷಿ ಆಯಿತು. ಯಾರಿಗೆಲ್ಲ ಬೇಕು ಈಗಲೇ ಬುಕ್ ಮಾಡ್ಕೊಳ್ಳಿ, ಆಲ್ರೆಡಿ ಆರ್ಡರ್ ಫಿಲಪ್ ಆಗ್ತಾ ಇದೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಈ ರೀತಿ ಒಂದು ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ, ಯೂಸ್ಫುಲ್ ಆಗುವಂಥ ವೀಡಿಯೋಗಳನ್ನ ಇನ್ನೂ ಮುಂದಕ್ಕೂ ಮಾಡ್ಕೊಳ್ತಾ ಹೋಗ್ತೀನಿ. ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇರ್ತೀರ ಲೈಕ್ ಮಾಡೋದನ್ನಂತೂ ಪ್ಲೀಸ್ ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡಿ. ಮತ್ತು ನಿಮ್ಗೇನೇ ಒಂದು ಡೌಟ್ಸ್ ಇತ್ತು ಅಂತ ಅಂದರೆ ಶ್ಯೂರ್ ನನಗೆ ಕಮೆಂಟ್ ಆದರೂ ಮಾಡ್ಬೋದು. ನನ್ನ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಇರುತ್ತೆ, ನೀವು ಮೆಸೇಜ್ ಕೂಡ ಮಾಡ್ಬೋದು. ಹೀಗೆ ಸಪೋರ್ಟ್ ಮಾಡಿ. Thank you.